Hi guys, welcome back to my YouTube channel. ನಮ್ಮ ರಮ್ಯ ಅವರು ಬಂದಿದ್ದಾರೆ ಗೈಸ್. ಏನಕ್ಕೆ ಅಂತ ಅಂದರೆ ನಮ್ಮ ರೂಪ ಅವ್ರನ್ನ ಕಾಯೋದಕ್ಕೋಸ್ಕರ, ವಾಚ್ಮ್ಯಾನ್ ಆಂಟಿಗೆ ಕೆಲಸ ಕಮ್ಮಿ ಮಾಡೋದಕ್ಕೋಸ್ಕರ ಗೈಸ್. ನಮ್ಮ ರೂಪ ಅವರು ತುಂಬ ಬೇಗ ಬಂದಿದ್ದ ಕಾರಣ
ಹತ್ತು ನಿಮಿಷ ಲೇಟ್ ಆಗಿದೆ.
ಹತ್ತು ನಿಮಿಷ ಹತ್ತು ನಿಮಿಷ ಕಾದಿದ್ವಾ?
ಹತ್ತೇ ನಿಮಿಷ.
ಹತ್ತು ನಿಮಿಷ ಕಾದಿದ್ದ ನಾವು. ಒಂದು ಬಸ್ ಬಿಟ್ಟು ಇನ್ನೊಂದು ಬಸ್ಸಿಗೆ ಹತ್ತಿದ್ದೀವಿ ಗೈಸ್. ಏನಕ್ಕೆ ಅಂತಂದರೆ ಸಹನಾಗೋಸ್ಕರ ಇವರೆಲ್ಲ ಬಂದಿದ್ದಾರೆ. ಸಹನಾ ಬಂದಿಲ್ಲ. ಏನು ವೆದರು, ಏನು ಕ್ಲೈಮೇಟ್ ಗೈಸ್.
ಇಲ್ಲೆಲ್ಲ
ಹ್ಞೂ ಇಲ್ಲಿ ಮನೆಗಳೇ ಚಂದ.
ಅಲ್ಲಿ ಮಾಡ್ಬೇಕು ತಾನೆ.
ಇದು ಗೈಸ್ ಇವಾಗ ಬಾಳೆಹೊನ್ನೂರು
ಬಾಳೆಹೊನ್ನೂರಲ್ಲಿ
ಬನ್ನಿ, ಏನಾದ್ರು ತಿನ್ನೋಣ ಅಷ್ಟರಲ್ಲಿ.
ಮೈಸೂರಿಂದ ಬಾಳೆಹೊನ್ನೂರ್ಗೆ ಎಷ್ಟು ಅವರು ಎಷ್ಟು ಅವರ್? ಬೆಳಗ್ಗೆ ಹತ್ತುವರೆಗೆ ಹತ್ತಿದ್ದು.
ಬೆಳಗ್ಗೆ ಆಗಿದೆ.
ಅಯ್ಯೋ, ಆಗೈತೆ ಆಗೈತೆ. ರೂಪ, ಇಲ್ಲಿ ಬನ್ನಿ. ಟೆನ್ ತರ್ಟಿ ಇಲ್ಲ ಸಾಕು ಬಿಡು, ಅಲ್ಲಿ ಸತ್ತೋಗಿದ್ದೀನಿ.
ನಮ್ಮ ಕೀರ್ತಿಗೆ ಜರ್ನಿ ತುಂಬ ಇಷ್ಟ ಆಯ್ತಂತೆ ಗೈಸ್. ನೆಕ್ಸ್ಟ್ ಟೈಮ್ ಬರುವಾಗ ಇನ್ನೂ ಸ್ವಲ್ಪ ಲಾಂಗ್ ಹೋಗೋಣ ಅಂತ ಹೇಳ್ತಿದ್ಲು. ಸಾನಂಗುವೆ ಲಾಂಗ್ ಹೋಗ್ಬೇಕಂತೆ ಕೀರ್ತಿಗೆ. ನಮ್ಗೆ ಸಾನಾ ಗೈಸ್ ಆಮೇಲೆ ಒಂದು ಸ್ಟೋರಿ ಹೇಳ್ಬೇಕು ಗೈಸ್, ಫುಲ್ಲು ಸ್ಟೋರಿ ಹೇಳ್ತೀನಿ. ಇಷ್ಟೆಲ್ಲ ಬ್ಯಾಗ್ ಬಿಟ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ, ಏನೋ ಬಟ್ಟೆ ನೋಡ್ತೀನಿ ಅಂತ ಕೀರ್ತಿ ಅವರು. ಗೈಸ್ ನಮ್ಮ ಸಹನಾ ಅವರು ಡ್ರೆಸ್ ತರದೇ ಮರ್ತಿದ್ದಾರೆ, ಇಲ್ಲಿಗೆ ಬಂದು ಡ್ರೆಸ್ ನೆನಪಿಸ್ಕೊತಿದ್ದಾರೆ.
ಯಾಕೆ ಬೇಕು?
ನಾನು ಡ್ರೆಸ್ ತಗೊಬಂದು
ಇಲ್ಲಂತೂ ಏನು.
ನಮ್ಮ ರೂಪ ಸೂಪರಾಗಿ ಕಾಣಿಸ್ತಿದೆ. ನಿನ್ನ ಫ್ರೆಂಡ್ ಬಗ್ಗೆ ಏನು ಹೇಳಕ್ಕೆ ಹೇಳಿ ಇಷ್ಟಪಡ್ತೀಯ?
I side ಬಿಡ್ಪಾ ನೀನು.
ಎಲ್ಲ ಮರ್ತು ಅಲ್ಲ, ಎಲ್ಲ ಮರ್ತೇ ಇಷ್ಟು ಲೇಟಾಗಿ ಬಂದಿದೆಯಲ್ಲ, ಇನ್ನೇನು ತಗೊಬರೋದಾಗಿದ್ದಿದ್ರಿ ಇನ್ನೆಂಗೆ?
ಬರ್ತಾನೆ ಇರ್ಲಿಲ್ಲ ನೋಡು. ಏ, ಅದು ಬೇಡ.
This one is nice ಅಲ್ಲ?
ಕೇಳು ಅಣ್ಣ.
ಪ್ರಿಯಾಂಗ ಸೀದಾ ಬಿಡಿದೆ ಗೈಸ್,
ಸುಮ್ಮನಿರೇ, ಆಯ್ತು.
ಕೈ ಹೊಡ್ಕೊಂಡು ಏಟ್ ಮಾಡ್ಕೊಬಿಟ್ಟಿದ್ದಾಳೆ ನಮ್ಮ ಕೀರ್ತಿ. ಹೊಟ್ಟೆ ಹಸ್ತು ಎಲ್ಲರಿಗೂ ಫುಲ್ಲು ಸುಸ್ತಾಗೋಗಿದ್ದಾರೆ, ಒಬ್ಬೊಬ್ರು ಒಂದೊಂದು ಥರ ಆಗಿದ್ದಾರೆ ಗೈಸ್. ಗೈಸ್ ಎಲ್ಲರಿಗೂ ಹೊಟ್ಟೆ ಹಸ್ತು ಫುಲ್ ಸುಸ್ತಾಗಿದ್ರೆ ನಮ್ಮ ರೂಪ ರೋಡ್ ರೋಡಲ್ಲಿ ಇಂಟರ್ವ್ಯೂ ಮಾಡ್ಕೊಂಡು ಕೂತಿದ್ದಾಳೆ ಕೀರ್ತಿನ.
ಅವಳಿಗೆ ಈ ಊರು ತುಂಬಾ ಇಷ್ಟ ಆಗ್ಬಿಟ್ಟಿದೆ. ಸೊ ಇದೇ ಊರಲ್ಲಿ ಯಾವ್ದಾದ್ರು ಒಂದು ಗಂಡು ಹುಡುಕಿ ಮದುವೆ ಮಾಡ್ಸೋಣ ಅಂತ.
ಯಾರು
ಅಗೇನ್ ಮತ್ತೆ ಎಲ್ಲರೂ ಈ ಊರಿಗೆ ಬರಬೇಕು. ನಂಗೂ ಆಕ್ಚುಲಿ ತುಂಬಾ ಇಷ್ಟ ಆಗಿದೆ, ಬಟ್ ಏನ್ ಮಾಡ್ಲಿ.
ಏನು ಮಾಡೋಕ್ಕಾಗಲ್ಲ. ಹೇಳು, ಸ್ಟೋರಿ ಹೇಳ್ತಿದ್ದಲ್ಲ ಹೇಳೇ. ಗೈಸ್ ಏನು ಗೊತ್ತಾ, ಅವಳಿಗೆ ತುಂಬ ಬೇಜಾರಾಗಿದ್ದೇನೋ ಅಂತಂದರೆ ಚಾರ್ಜ್ ಇಲ್ಲ ಅನ್ನೋದೇ ಬೇಜಾರಾಗಿದ್ದಂತೆ ಗೈಸ್, ಅದನ್ನೇ ಹೇಳ್ತಾ ಇದ್ದೆ.
ಆದ್ರೆ ಖುಷಿ ವಿಷಯ, ಪಕ್ಕದಲ್ಲಿ ಯಾರೋ ತಿಂಡಿ ತಿನ್ನೋರು ಸಿಕ್ಕರು.
ತಿಂಡಿ ತಿನ್ನೋಕೆ ಕೊಟ್ಟರು
ಅವ್ರು ತಿಂದು ಇವಳಿಗೂ ಕೊಟ್ರಂತೆ. ಆದ್ರೆ ಅವ್ರ ಅಮ್ಮನ ಜೊತೆ ಭಾರಿ ಜಗಳ ಮಾಡ್ತಿದ್ಲಂತೆ. ಅದೇ ಇವಳು ಇವಳು ಇವಳಿಗೆ ಕೊಟ್ಟು ಕೊಟ್ಟು ತಿಂಡಿ ಖಾಲಿ ಖಾಲಿ ಆಗಿ ಅವ್ರ ಅವ್ರ ಅಮ್ಮನ ಜೊತೆ ಜಗಳ ಆಡ್ತಿದ್ದಂತೆ. ಮೋಸ್ಟ್ಲಿ ನಾನು ಹೇಳಿದ್ ನಿಮಗೂ ಅರ್ಥ ಆಗದೆ ಇರ್ಬೋದು, ನನಗೂ ಅರ್ಥ ಆಗ್ಲಿಲ್ಲ.
ಗೈಸ್. ಅಂದರೆ ಅವಳು ಇಟ್ಕೊಂಡಿದ್ದ ತಿಂಡಿ ಎಲ್ಲ ಇವಳೇ ತಿಂದಿದ್ದಾಳೆ ಅಂತ ಅರ್ಥ ಅಷ್ಟೇ ಗೈಸ್.
ವೆದರ್ ನೋಡಿ ಗೈಸ್.
ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಮೇಲೆ ಎಲ್ಲರೂ ಸ್ವಲ್ಪ ಹಾಟ್ಸ್ಪಾಟ್ ಆನ್ ಮಾಡಿ ಪ್ಲೀಸ್, ದಯವಿಟ್ಟು. I was
guys ಇವಾಗ ನಾವು ರೂಮಿಗೆ ಬಂದಿದ್ದೀವಿ, ನಮ್ಮ ಕೀರ್ತಿಯವರು. ಗೈಸ್ ಏನು ಗೊತ್ತಾ ಗೈಸ್, ನಾವು ಶೃಂಗೇರಿಗೆ ಬರಬೇಕು ಅಂತ ಅಂದ್ಕೊಂಡಿದ್ದು, ಪ್ಲ್ಯಾನ್ ಮಾಡಿದ್ದು. ಶೃಂಗೇರಿಗೆ ಬಂದ್ವಿ. ಇವಾಗ ದರ್ಶನ ಆಗಲ್ಲ, ಅದಕ್ಕೆ ಬೆಳಗ್ಗೆ ದರ್ಶನ ಮಾಡಬೇಕು ಗೈಸ್. ಬೆಳಗ್ಗೆಯಿಂದ ಏನೇನಾಯಿತು ಅಂತಂದರೆ, ನಮ್ಮ ಸಹನ ಅವರು ಇದ್ದಾರಲ್ಲ, ಅವರು ಕಳೆದೋಗ್ಬಿಟ್ಟಿದ್ರು ಗೈಸ್. ಏನಾಯಿತು ಅಂದರೆ, ಹತ್ತು ಗಂಟೆಗೆ ಬಂದ್ಬಿಡಿ ಎಲ್ಲರೂ ಬಸ್ ಸ್ಟ್ಯಾಂಡಿಗೆ ಅಂತ ಅಂದರೆ, ಅವಳು ಹತ್ತು ಮುಕ್ಕಾಲಿಗೆ ಬಂದಳು. ಅದಕ್ಕೆ ಅವಳನ್ನ ಬಿಟ್ಟು ಬಂದ್ವಿ. ಆಮೇಲೆ ಹಾಸನಿಗೆ ಬಂದ್ಲು, ಹಾಸನಲ್ಲಿ ಜಾಯ್ನ್ ಆದ್ಲು ಗೈಸ್. ಇವಳಿಂದಲೇ ಇಷ್ಟು ಲೇಟಾಗಿದ್ದು ಗೈಸ್, ಇಲ್ಲಾಂದಿದ್ರೆ ಇಷ್ಟೊತ್ತಿಗೆ ದೇವಸ್ಥಾನದ ಹತ್ರ ಇರ್ತಾಯಿದ್ವಿ.
ಹೋಗ್ಬಿಟ್ಟಿರೋಳು ದೇವಸ್ಥಾನಕ್ಕೆ.
ಹೌದು ಗೈಸ್, ಅಷ್ಟೇ ಗೈಸ್.
ಏ ನಿನ್ನ ಡ್ಯಾನ್ಸ್ ಮಾಡು ಅಂತಿಲ್ಲ ಅಶಿ ಇಟ್ಕೋ, ಇರು ಒಂದು ನಿಮಿಷ.
ಗೈಸ್ ನಮ್ಮ ಡ್ಯಾನ್ಸರು. ಹಾಂ ಗೈಸ್, ಇವಾಗ ವೀಡಿಯೋ ಶೂಟಿಂಗ್ ಎಲ್ಲ ಆಗ್ತಿದೆ. ಹುಚ್ಚಿ ಗೈಸ್.
ಏ ಹುಚ್ಚಿ ಅನ್ಬೇಡ್ವೆ, ಮಾನ ಮರ್ಯಾದೆ ಪ್ರಶ್ನೆ ಅದು. ತಡಿ ಮಾಡ್ಲಾ?
ಆಯ್ತಾಯ್ತು ಬಿಡು. ಟೈಮ್ ಎಷ್ಟು? ಲೆವೆನ್ ತರ್ಟಿ ಆಗಿದೆ guys.
It's almost eleven thirty? Yes, it's almost eleven thirty, but we are not still feeling sleepy.
ಹಾಂ,
Fee actually feeling sleepy, but we are uh, we don't have.
because ಇದೇನು ಮಾತಾಡ
ಮಲ್ಕಳೆ ಅಂದರೆ ನೋಡಿ ಗೈಸ್, ಹೆಂಗೆ ಹೆಂಗೆ ಒಂದೊಂದು ನಗ ಹೊಡಿತಾ ಕೂತು.
ಅವಳು ಏನ್ ಹೇಳಿದ್ಲು ಗೊತ್ತಾ? ಅಯ್ಯೋ ಬಾಯ್ ಡಬಲ್ ಮೀನಿಂಗ್ ಕಣೆ. ನೋಡಕ್ ಹಿಂಗ ಅವಳೆ
ಅಲ್ವಾ ಸಣ್ಣ?
ಎಲ್ಲ ಡಬಲ್ ಮೀನಿಂಗ್. ಆ ಬಸ್ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ನಾಯಿ ಪಡಕ್ ನಾಯಿ ಇದ್ರೆ
ಮಮ್ಮಿ ಏ ಹೆಂಗೆಂಗೋ ಮಲ್ಗಿದ್ದೀವಿ ಅಯ್ಯೋ.
ಅಯ್ಯೋ ದೇವ್ರೇ ಗೈಸ್, ಹನ್ನೆರಡು ಗಂಟೆ ಆಯಿತು. ನಮ್ಮ ಪಾಪ ಹುಡುಗಿಗೂ ನಿದ್ದೆ ಮಾಡೋಕೆ ಬಿಡ್ತೇ ಇಲ್ಲ. ಈ ರೂಪ ಇಲ್ಲದೆ ಡಬ್ಬ ಜೋಕ್ಗಳೆಲ್ಲ ಹೇಳ್ಕೊಂಡು ಏನೇನೋ ಸ್ಟೋರಿ ಹೇಳ್ತಿದ್ದಾಳೆ.
ತಮ್ಮನ್ಸ್ತಲ್ಲ.
ಇಲ್ಲಿ ಕಾಲು ಹುಡ್ಕೋತು.
ರಮ್ಯಾ
ರಮ್ಯಾ ಅವರೇ.
ಏನಾದ್ರೂ ಅಸಹ್ಯ ಕಾಣ ಅಂತದಿದ್ರೆ ಹಾಕ್ಬೇಡ.
ಸ್ಟಾರ್ಟಿಂಗ್ ಬಂದಾಗ ಹೆಂಗ್ ಮಾತಾಡ್ತಿದ್ಲು ಸ್ಟೈಲ್ ಆಗಿ, ಈಗ ಬರೀ ಚೆಂಗ್ಳು.
ಪ್ರೊಫೆಷ್ನಲ್ಲು ಫುಲ್ ಇಂಗ್ಲೀಷು ಅಕ್ಕ.
No, no, now also I am professional, but not not Changlu.
ಈಗ್ಲೂ ಇಂಗ್ಲೀಷೇ, ಆದ್ರೆ ಚೆಂಗ್ಳು. ನೀನ್ ಯಾ ನೀನ್ ಯಾವಾಗ ನಾಯಿನ ನೋಡ್ಬಿಟ್ಟಂಗ ಅಂದಲ್ಲ ಚೆನ್ನಾಗಿ ಚೆಂಗ್ಳು ಅಂತ.
ಅಕ್ಕ ನೀನು ನೀನು ಲೋಕಲ್ಗೆ ಲೋಕಲ್ ಅಂತ ಗೊತ್ತಾಗೋಯ್ತು ಬಿಡು.
ಇಲ್ಲ, ಪ್ರಾಕ್ ಪ್ರಾಕ್ಟಿಕಲ್ ಆಗಿರ್ಬೇಕು
ಬಂದ್ ಮಲ್ಕೊಳ್ಳಿ.
ಅವ್ರು ಕೀ ಕೊಡ್ಬೇಕು, ಕೀ ಇದೆ
ಯಾವಾಗ್ಲೂ. ಅವಳು ಇಲ್ಲ ಅಂದ್ಲು, ಅವಳು ತೋರಿಸಿ ಪ್ರೂವ್ ಮಾಡಬೇಕು ತಾನೆ, ಅಷ್ಟೇ.
ಯಾವ ಕೀ?
ಅವರು ಮಾಡ್ಕೊಂಡಿದ್ದಾರೆ ಇಲ್ಲೇ.
ಗೈಸ್ ಇರಿ ಒಂದ್ ನಿಮಿಷ ಹಂಗೆ.
ವಿಕ್ಸ್ ಹಚ್ಕೋತಾಳಂತ ತಡೀರಿ ಗೈಸ್, ನೀವು ಅಲ್ಲಿವರೆಗೂ ಕಾಯ್ತಾ ಇರಿ. ರೂಪು ನಗು ತಡ್ಕೊಳಕ್ಕಾಗ್ತಿಲ್ಲ ಗೈಸ್.
ಫುಲ್ಲು ಇಷ್ಟೊತ್ತಾದರೂ ಮಲ್ಕೊಳಕ್ ಬಿಡ್ತಾ ಇಲ್ಲ, ನಗಡ್ ನಗಡ್ ಹಿಂಸೆ ಕೊಡ್ತಿದ್ದಾರೆ. ಪಾಪ ನಮ್ಮ ಪ್ರಿಯಂಗೆ ಹುಷಾರಿಲ್ಲ.
ಹನ್ನೆರಡು ನಾಲ್ಕು ಟೈಮು. ಟೈಮ್ ತೋರಿಸ್ತೀನಿ ಇರು.
ರಮ್ಯಾ ಅರ್ಧ ಅರ್ಧ.
ಇಲ್ಲಿ ಇಲ್ಲಿ ಟೈಮ್ ಟೈಮ್ ತೋರ್ಸ್.
ಹಾಂ, ಟೈಮ್ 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 ತೋರಿಸಿ.
ಮಲಗ್ತೀನಿ, ಮುಸುರು ತಗೊಂಡು ಮಲಗ್ತೀನಿ.
ಹ್ಞೂ, ಟೈಮ್ ನೋಡಿ ಗೈಸ್. ಅದಕ್ಕೆ ಲಾಕ್ ಆಯಿತು, ಲಾಕ್ ಓಪನ್ ಮಾಡ್ಕೊ ಫಸ್ಟು.
ಏ ನೋಡೆ ನೋಡೆ
ಹ್ಞೂ, ಓಕೆ, ಇಷ್ಟೇ ಗೈಸ್, ಗುಡ್ ನೈಟ್. ಇವಾಗ ಮಲ್ಕತ್ತೀವಿ. ಟೈಮ್ ಎಷ್ಟಾಯಿತು? ಒಂಬತ್ತು ಅಲ್ಲ, ಸಾರಿ, ಹನ್ನೆರಡುವರೆ ಆಗಿದೆ ಗೈಸ್.
ಹನ್ನೆರಡು ನಾಳೆ ಕಂಟಿನ್ಯೂ ಮಾಡ್ತೀಯೇನು?
ನಾಳೆ ಕಂಟಿನ್ಯೂ ಮಾಡ್ತೇನೆ.
ವಿಡಿಯೋ ಮಾಡುವಾಗ ಕರೆಕ್ಟಾಗಿ ಎಲ್ಲ ಜೂಮ್ ಹಾಕ್ಬಿಟ್ಟು ನೋಡ್ಬಿಟ್ಟು ಮಾಡು.
ಗೈಸ್, ನಾಲ್ಕು ಗಂಟೆಗೆ ಎಬ್ಸಿದ್ದಾರೆ ಇವರು. ಇಷ್ಟರ ಟೈಮು
ಎಷ್ಟು ಗಂಟೆಗೆ?
ನಾಲ್ಕು.
ವಿಡಿಯೋ ಎಲ್ಲ ಮಾಡ್ಬಿಟ್ಟು ಆಮೇಲೆ
ಏ ಮಾಡಿ ವಿಡಿಯೋ.
ಸರಿ ಆಯ್ತಾ?
ಇಲ್ಲಿ ಗೈಸ್ ಇವಳೊಬ್ಳು ಇದ್ದಾಳಲ್ಲ ಗೈಸ್, ಅವಾಗ್ಲಿಂದಲೂ ಒಂದೂವರೆ ಗಂಟೆ ಆಯಿತು ಸೀರೆ ನೋಡ್ಕೊಂಡಿದ್ದೆ ಆಯಿತು ಬರೀ.
ಅಯ್ಯೋ,
ನಮ್ಮ ರೂಪ ಅವರೆಲ್ಲರಿಗೂ ಸೀರೆ ಉಡ್ಸ್ಕೊಟ್ಟು ರೆಡಿ ಆಗಿದ್ದಾರೆ.
ರೆಡಿ ಆಗ್ತಾ ಇದ್ದೀನಿ.
ನಮ್ಮ ಪ್ರಿಯಾನು ಪಾಪ ಹೆಲ್ಪ್ ಮಾಡಿದ್ದಾರೆ. ಏಯ್, ಇವಳಂತೂ ಮುಗಿಯಲ್ಲ.
ಎಲ್ರಪ್ಪ, ನಾನು ತಲೆ ಬಾಚಿಸ್ಕೊತೀನಿ. ರೂಪ ರೂಪ.
ಇಲ್ಲಿ ಹಿಂದೆ ವ್ಲಾಗೆ ಗೈಸ್ ನೋಡಿ ಗೈಸ್, ನಮ್ಮ ಕೀರ್ತಿನ, ಕೀರ್ತಿ ರೆಡಿ, ಪ್ರಿಯಾ ಇನ್ನೊಂದು ಸ್ವಲ್ಪ. ಈವೆಂಟ್ದಂತೂ ಮುಗಿತಾನೇ ಇಲ್ಲ.
ನಂಗೆ ಯಾರು ಮಾಡ್ಕೊಟ್ಟಿಲ್ಲ, ನಾನು ನಾನೇ ಮಾಡ್ಕೊತಿದ್ದೀನಿ.
ನಾನು ರೆಡಿ ಗೈಸ್, ನಾನು ರೆಡಿ ಗೈಸ್. ನಮ್ಮ ಪಿಯಾ ಮಾಡಿಕೊಟ್ಟಿದ್ದು ರೆಡಿ. ಈಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಅವರಿಬ್ಬರು ಅಲ್ಲಿ, ಇನ್ನಿಬ್ಬರು ಅಲ್ಲಿ ಹೋಗಿದ್ದಾರೆ. ಆ್ಯಂಡ್ ಕೀರ್ತಿ ಮತ್ತು ನಾನು ಇಲ್ಲಿದ್ದೀವಿ ಗೈಸ್. ಬೇಗನೆ ಹೋಗಬೇಕಿತ್ತು, ಇವ್ರುಗಳ ದೆಸೆಯಿಂದ ಲೇಟ್ ಆಯಿತು ಗೈಸ್.
ನಂದಲ್ಲ ಸಾನ.
ಹ್ಞೂ, ಒಂದು ಹತ್ತು ಸರಿ ಸೀರೆ ಚೇಂಜ್ ಮಾಡಿ. ಒಂದು ಆಟೋದಲ್ಲಿ ಗೈಸ್ ಆರು ಜನ ಕೂತಿದ್ದೀವಿ. ಈಗ ತಾನೇ ಫುಲ್ಲು ಸುಸ್ತಾಗಿ ಪಲ್ಟಿ ಹೊಡೆದಿದ್ದೆ.
ನಿನ್ ಫೋನ್ ಕೊಡು.
ಸನಾ
ನಂಗೆ ಗೊತ್ತಿಲ್ಲ, ಆಗ ಖಾರ ಖಾರ ಮಾಡಿದ್ದಾರೆ. ಖಾಲಿ ಹೊಟ್ಟೆಗೆ ತಿನ್ಬಾರ್ದು, ಕುಡಿಬಾರ್ದು ಅಷ್ಟೇ. ಅಕ್ಕ ತಿಂತೀರಾ?
ನಡೀತಿದೆ ಗೈಸ್. ನಮ್ಮ ಮಾಡೆಲ್ ಸಾನಾ ಅವರು ಮುಗಿತಾ ಇಲ್ಲ ಅವಾಗಿಂದ. ಇವಳು ಐಫೋನ್ ಸ್ಟೋರೇಜು ಇವಳಿಗೋಸ್ಕರ ಅಲ್ಲ ಮಾಡಿರೋದು ಗೈಸ್, ಅದು ನಮಿಗೋಸ್ಕರ ಮಾಡಿರೋದು.
ಆಯ್ತಾ?
ಅಂಗನವಾಡಿನ ಇದು ಗೈಸ್, ಇದೇ ಅಂಗನವಾಡಿಲಿ ನಮ್ಮ ರಮ್ಯಾ ಓದಿದ್ದಂತೆ. ಈ ರೋಡೇ ಸಖತ್ತಾಗಿದೆ ಗೈಸ್ ಫುಲ್ಲು. ನನ್ನೆಲ್ಲ ಬಿಟ್ಟು ಹೋಗ್ತಿದ್ದಾರೆ ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಂಡು. ನಾನು ಹಿಂದೆ ಒಬ್ಬಳೇ ಬರ್ತಾ ಇದ್ದೀನಿ.
ಬಾಯ್.
ಬಾಯ್.
ನೀವು ಹುಷಾರಾಗಿ ನಡ್ಕೊಂಡೋಗಿ, ಇಬ್ರೇ ತಾನೆ.
ನೀವು.
ಈಚೆ ಆರೆಂಜ್ ಕಲರ್.
ರಸ್ತೆ ಕ್ರಾಸ್ ಮಾಡಿದ್ರ ಮೇಲೆ ಫಸ್ಟ್ ಬಿಲ್ಡಿಂಗ್.
ಹುಷಾರು ಕಣ್ರು. ಫೈನಲಿ ಗೈಸ್ ಬಂದ್ವಿ. ಏನು ಗೈಸ್, ಆನೆ ನೋಡಿ ಗೈಸ್, ನಂಗೆ ಸಖತ್ ಇಷ್ಟ ಆನೆ ಅಂದ್ರೆ.
ಇದ್ರು ಇದ್ರು ಮೂಡು ಸಾಲು.
ನಾನು
ಏ ನಾನು ತೆಗೀರಪ್ಪ.
ಗೈಸ್ ಫೋಟೋ ಎಲ್ಲೋದ್ರು ಫೋಟೋ ಫೋಟೋ. ಅಯ್ಯೋ ದೇವರೇ, ಭಕ್ತಿ ಶಾರದಾಂಬೆ ಎದ್ದು ಬರ್ತಾರೆ ನೆಕ್ಸ್ಟು.
ಹೆಂಗ್ ಮಾಡ್ಕೊಳ್ಳಿ?
ನಂಗೆ ಸತ್ತೋಯ್ತಾ ಅದು ಮೀನು?
ಅಂದ್ರೆ ಏನ್ ಗೊತ್ತಾ,
ಏನೋ ಚಿನ್ನದ್ದು ಅದು ಮೂಗಿಗೇನೋ ಹಾಕಿದ್ರು. ಹೌದು, ಏನೋ
ಅರ್ಥ ಆಯ್ತಾ ನಿನ್ಗೆ ಅದು?
ಏನ್ ಇನ್ನೊಂದ್ಸತಿ ಹೇಳಿ.
ಗೊತ್ತಾಯ್ತು. ಓ ಥೂ, ಇವೆರಡು ಹೆಣ್ಮಕ್ಳು ತಡ್ಕೊಳಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ.
ಸಹನಾ ನೋಡಿ,
ನಾನು ಐದು ನಿಮಿಷ ಕೂರೋಣ ಅಂತ ಹೇಳ್ಬಿಟ್ಟು ತಪ್ಪು ಮಾಡಿದೆ.
ಆಚೆ ನೋಡ್ತಿದ್ದೀರಾ?
ಅದು ಕಾಸು ಕೊಟ್ರೆ ಮಾತ್ರ ಸೊಳ್ಳೆತ್ತದ, ಇಲ್ಲಾಂದ್ರೆ ಎತ್ತೋದೇ ಇಲ್ಲ ಅನ್ಕೋ.
ರೂಪಾ
ಬೇಕಾದ್ರೆ ನೀನ್ ಹೋಗಿ ನಿಂತ್ಕೊ, ಕಾಸು ತೋರ್ಸು, ಬೇಕಾದ್ರೆ ಸೊಳ್ಳೆತ್ತುತ್ತೆ.
ಹೋಗ್ ನಿಂತ್ಕೊ ನೀನು.
ಕಿತ್ಕೊಳಕ್ ಟ್ರೈ ಮಾಡು, ಕೊಡೋದಿಲ್ಲ.
ಎಷ್ಟು ಚೆನ್ನಾಗಿದೆ ಗೊತ್ತಾ? ಮುಟ್ ಇಲ್ಲ ಚೇ
ಅವರು ಹೊಡೆದೊಡ್ದು ಅಭ್ಯಾಸ ಮಾಡ್ಬಿಟ್ಟಿದಾರೆ, ಸೌಂಡ್ ಕೇಳಿದ ತಕ್ಷಣ.
ಹಾ ಅಲ್ವಾ? ನೋಡಿ ಎಷ್ಟು ನೀಟಾಗಿ ಮಾತು ಕೇಳುತ್ತೆ, ಅವ್ರಿಗೆ ಹೆಂಗೆ ಕೊಡುತ್ತೆ. ಅಯ್ಯೋ ವಾ. ಇವ್ರು ಇಲ್ಲೊಬ್ರು ಏನೋ ಹುಡುಕ್ತಾ ಇದ್ದಾರೆ. ಅವ್ರುಗಳು ಅಲ್ಲಿವರೆಗೂ ಹೋಗಿದ್ದಾರೆ ಗೈಸ್, ಹುಡ್ಕೊಂಡು ಏನೋ ಬೇಕು ಅಂತ. ಗೈಸ್ ಹಾಂ ಎಂತದ ಅಪ್ ಏಯ್ ತೂ ಚಿಕನ್ ಅಂತೆ ಬ್ರಾಹ್ಮಣರು ನಂದು.
ಇವ್ರು ಅಪ್ಪಿ ತಿನ್ನೋದಿಲ್ವಾ? ಇವ್ರು ಅಪ್ಪಿ ತಿನ್ನೋದಿಲ್ವಾ? ಅಪ್ಪಿ
ಏಯ್ ಇನ್ನೇನು ಅನ್ಕೊಂಡಿದ್ಯಾ? ಎಲ್ಲಡಿಕೆ ಹಾಕೊಂಡು ನಮ್ಮ ರೂಪ ಅವರು.
ನಂದು
ಆ್ಯಕ್ಚುಲಿ ಮೈಸೂರಲ್ಲಿ ನಮ್ಮ ಮಲೆನಾಡು ಅಡ್ಗೆ ತುಂಬ ಮಿಸ್ ಮಾಡ್ಕೊತಿದ್ದೆ.
ಹ್ಞೂ
ಅದಕ್ಕೆ ಇಲ್ಲಿ ಬಂದ ತಕ್ಷಣ
ಹ್ಞೂ ಮೈಸೂರು ವಿಳ್ಯದೆಣ್ಣೆನ ಹಾಕೋತೀಯ?
ಬಟ್ ಅಡಿಕೆ ಬೇಕಲ್ಲ, ಇಂಪಾರ್ಟೆಂಟು.
ಹ್ಞೂ
ಎಲ್ಲ ಎಲ್ಲ ಕಡೆ ಎಲ್ಲ ಒಂದೇ ಥರ ಇರುತ್ತೆ, ಬಟ್ ಅಡಿಕೆ ನಮ್ಮ ಅಡಿಕೆ ಚಂದ.
ಓಹೋ, ಏನು ಚೇಂಜ್ ಇರುತ್ತೆ?
ಗೈಸ್ ತಗೋ ಕೀರ್ತಿ.
ನನ್ನ ಮರ್ಯಾದೆ ತೆಗಿಬೇಕು ಅಂತ ಗೈಸ್ ನೋಡಿ ಹೆಂಗೆ ಹಿಂಸೆ ಕೊಡ್ತಿದ್ದಾರೆ.
ಚೆನ್ನಾಗ್ ಬಂದಿದೆ. ಯಾಕೆ ಖಾಲಿ ತೆಗಿದೆ ಇದಕ್ಕೆ?
ಪುಷಿಕೇಟ್
ಅಯ್ಯೋ ಕಂದ,
ಅದು ಮೂರೇ ಕಾಲಲ್ಲಿ ಓಡಾಡೋದು.
ಯಾಕೆ ಈ ಆವಾಗ್ಲಿಂದ?
ನಡೀರಪ್ಪ,
Bye, thank you.
Bye, thank you. ಊಟ ಚೆನ್ನಾಗಿತ್ತು. ನಾನೊಂದು ಹತ್ತು ಸರಿ ಹೇಳಿದ್ದೀನೇನೋ. ಹ್ಞೂ ಬಾಯ್.
ಸರಿ ಬರೋದೇನೆ.
ಅದು ಹೆಂಗೋ ಸೀಟ್ ಹಿಡಿದ್ಬಿಟ್ವಿ. ದೇವರು ಪುಣ್ಯಾತ್ಮ, ಇಲ್ಲಿ ಯಾರೋ ಛತ್ರಿ ಹಾಕಿದ್ದೆ ಇಸ್ಕೊಂಡ, ಇಲ್ಲ ಅಂತ ಅಂದಿದ್ರೆ ನಾನು ನಿಂತಿರ್ಬೇಕಾಯ್ತು ಅಷ್ಟೇ. ತುಂಬ ಜನ, ಇಷ್ಟೊಂದು ಜನ ಅಂತ. ಹ್ಞೂ
ಯಾಕೆ ಮಲ್ಕೊಂಡವನೆ?
ಅವಳು ನೋಡೋ ರಾಣಿನ. ಏನೇ ಮಾಡ್ತಿದ್ಯಾ?
ಫೋನ್ ಮಾಡ್ತಿದ್ದೀನಿ.
ಯಾರು ಬರ್ತಡೆ ವಿಶ್ ಮಾಡ್ತಿದ್ಯಾ?
ಪೂಜಾ.
ಪೂಜೆ ರೇ.
ಪೂಜಾ
ಹೌದಾ?
ಅವ್ರ friend.
Happy birthday Chitra, happy birthday. ಯಾರು
ಅಕ್ಕ, ನಂದು ಇದೆ.
ಇವ್ರ ಕೂದಲು ಇಷ್ಟು ಉದ್ದ ಇತ್ತು ಗೈಸ್, ಎಲ್ಲ ಕಟ್ ಮಾಡಿಸ್ಕೊಂಡು ಹೆಂಗಾಡ್ತಿದ್ದಾರೆ ನೋಡಿ. ಹೊಟ್ಟೆ ಉರಿಸ್ತಾ ಇದ್ದಾರೆ ಗೈಸ್. ಎಷ್ಟು ಉದ್ದ ಇತ್ತು ಗೊತ್ತಾ? ಚೆನ್ನಾಗಿತ್ತು. ನಾನೇ ಎಣ್ಣೆ ಹಾಕಿ ಬೆಳೆಸಿದ್ದೆ, ಎಲ್ಲ ಹಾಳು ಮಾಡ್ಕೊಂಡಿದ್ದಾರೆ ಅಲ್ವಾ ಚಿತ್ರ?
ನಾನೇ ಬೇಕಂತ ಕಟ್ ಮಾಡಿಸಿರೋದು.
ಅದೇ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಬರುತ್ತೆ.
ಜ ಹೊಡಿ ಹೊಡಿ ಇವಾಗ. ಹ್ಞೂ, ಹೊಡೆದಿದ್ದು ನೋಡಾಯ್ತು ಆಲ್ರೆಡಿ ಎಲ್ಲರೂ. ಈಗ ನಕ್ರ ಮಾಡ್ತಾರೆ ನೋಡಿ ಗೈಸ್, ಫುಲ್ಲು ನಕ್ರ ಹೇಳು.
ಬೆಡ್ ಮೇಲಿಂದ ದೂಕಿದ್ರು.
ಹ್ಞೂ, ಬೆಟ್ಟದ ಮೇಲಿಂದ ದೊಕ್ಲಿಲ್ವೇನಪ್ಪ ಪುಟ್ಟು?
ಬೆಡ್ ಮೇಲಿಂದ.